ವೀರಶೈವ ಸನಾತನವಾಗಿರುವಂಥ ಧರ್ಮ. ಈ ಧರ್ಮದ ಅಡಿಪಾಯದ ಅಂಗವಾಗಿ ನಿಂತ್ಕೊಂಡಿರ್ತಕ್ಕಂಥವರು ಬಸವಾದಿ ಶಿವಶರಣರು. 12ನೇ ಶತಮಾನದಲ್ಲಿ ಆಳಿ ಬಾಳ್ವೆಯನ್ನು ಮಾಡಿಕೊಂಡು ಬಿಜ್ಜಳನ ಆಸ್ಥಾನದಲ್ಲಿ ಇದ್ದುಕೊಂಡು ಮಂತ್ರಿಯಾಗಿ ಜನಸೇವೆಯನ್ನು ಮಾಡುವುದರ ಜೊತೆಗೆ ಸಮಾಜದ ಉದ್ಧಾರಕ್ಕಾಗಿ, ಸಮಾಜದ ಸಂಜೀವಿನಿಯಾಗಿ, ಸಮಾಜದ ಧ್ರುವ ನಕ್ಷತ್ರವಾಗಿ ಈ ಮನುಕುಲದ ಜೀವನಕ್ಕೆ ಸಾರ್ಥಕತೆಯ ಅನುಗ್ರಹವನ್ನು ಮಾಡಿರುವಂಥ ಅಪರೂಪದ ಗುರುವರೆಣ್ಯ ಬಸವಾದಿ ಶಿವಶರಣರು. ಜೊತೆಗೆ ಇವನಾರವ ಇವನಾರವ ನೆಂದೆನಿಸಿದರಯ್ಯ, ಇವ ನಮ್ಮವ ಇವ ನಮ್ಮವ ನೆಂದೆನಿಸಯ್ಯ ಅನ್ನುವಂಥ ವಚನ ಸಾಹಿತ್ಯದ ಮುಖಾಂತರವಾಗಿ ಆ ಜಾತಿ, ಈ ಜಾತಿ, ಈ ಪಂಗಡ, ಆ ಪಂಗಡ, ನಾವೆಲ್ಲರೂ ಕೂಡ ಒಂದೇ ಅನ್ನುವಂಥ ಧರ್ಮವನ್ನು ಸಾರುವುದರ ಜೊತೆಗೆ ಈ ಒಂದು ಸಂದೇಶವನ್ನು ನಾಡಿನಾದ್ಯಂತ ಪಸರಿಸಿರುವಂಥ ಬಸವಣ್ಣವರ ಬಗ್ಗೆ ನಾವೆಷ್ಟು ಹೇಳಿದ್ರೂ ಕೂಡ ಬಹಳಷ್ಟು ಕಡಿಮೆ. ಅಂಥ ಅಪರೂಪವಾಗಿರುವಂಥ ಸದ್ಗುರುವಿನ, ಗುರುಗಳ, ಅದರ ಜೊತೆಗೆ ಜ್ಞಾನ ಭಂಡಾರದ ದೇಗುಲವಾಗಿರುವಂಥ ಅಣ್ಣ ಬಸವಣ್ಣವನವರ ಜಯಂತ್ಯೋತ್ಸವ, ಅದರ ಜೊತೆಗೆ ನಾಡಿನಾದ್ಯಂತ ಎಲ್ಲ ಸಮಾಜದ ಬಾಂಧವರು ಬಸವಣ್ಣವರ ಜಯಂತಿ ಉತ್ಸವವನ್ನು ಆಚರಣೆ ಮಾಡ್ತಕ್ಕಂಥ ಸಂದರ್ಭ ನಮ್ಮದು ಈಗದಾಗಿದೆ. ಹಾಗೇ ನಮ್ಮ ಎಲ್ಲ NK ವಾಹಿನಿಯ ವೀಕ್ಷಕರಿಗೂ ಕೂಡ, ಅದರ ಜೊತೆಗೆ ನಾಡಿನ ಸಮಸ್ತ ಜನತೆಗೂ ಕೂಡ ಬಸವ ಜಯಂತಿಯ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನು ಕೋರ್ತಾ, ಬಸವಣ್ಣವರ ತತ್ವ ಸಿದ್ಧಾಂತ, ಬಸವಣ್ಣವರ ಅನುಷ್ಠಾನಗಳನ್ನು ಮಾನವ ಕುಲ ಎಲ್ಲರೂ ಕೂಡ ಅನುಸರಿಸಿಕೊಂಡು ಹೋಗಲಿ ಅಂತ ತಿಳ್ಕೊಂಡು ನಾನೂ ಕೂಡ ಶುಭವನ್ನು ಹಾರೈಸ್ತಾ ಎಲ್ಲರಿಗೂ ಕೂಡ ಬಸವ ಜಯಂತಿಯ ಹಾರ್ದಿಕ ಶುಭಾಶಯಗಳು. ಮತ್ತೊಮ್ಮೆ ಎಲ್ಲರಿಗೂ ಶರಣು ಶರಣಾರ್ಥಿಗಳು.